Sri harkood ವಾಹಿನಿಗೆ ಸ್ವಾಗತ.
ಹಾರಕೂಡ ಮಠದ ಪ್ರೀತಿಯ ಬಂಧುಗಳೇ, ಇವತ್ತು ಬಸವ ಕಲ್ಯಾಣದ ರಾಜಕೀಯ ಹಿರಿಯ ಮುತ್ಸದ್ದಿ, ಮೊನ್ನೆ ತಾನೇ ನೂತನ MLC ಆಗಿ ಚುನಾಯಿತರಾಗಿ ಹಾರಕೂಡ ಮಠಕ್ಕೆ ಪ್ರಥಮ ಬಾರಿಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಡಾಕ್ಟರ್ ಎಂ.ಜಿ. ಮೂಳೆ ಸಾಹೇಬರಿಗೆ ಶ್ರೀಮಠದ ವತಿಯಿಂದ ಗೌರವದ ಸತ್ಕಾರ ಸಮಾರಂಭ. ಈ ಒಂದು ಸಮಾರಂಭದ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಶಿವಾಚಾರ್ಯ ರತ್ನ, ಧರ್ಮರತ್ನ, ಕಲ್ಯಾಣ ಕರ್ನಾಟಕದ ಕಣ್ಮಣಿ, ಹಾರಕೂಡ ದಾಸೋಹ ಗಂಗೆಯ ಜನಕ, ನಮ್ ನಿಮ್ಮೆಲ್ಲರ ನಡೆದಾಡುವ ಮಾತನಾಡುವ ದೇವರು ಪರಮ ಪೂಜ್ಯ ಚನ್ನವೀರ ಮಹಾಶಿವಾಚಾರ್ಯರ ಮಹಾಪಾದಗಳಿಗೆ ಅನಂತ ಕೋಟಿ ಪ್ರಣಾಮಗಳ ಸಮರ್ಪಣೆ ಬಂಧುಗಳೇ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆ ಗೀತೆಗೆ ತಮ್ಮ ಅದ್ಭುತವಾದಂತಹ ನುಡಿ ಹೇಳಬೇಕು ಅಂತ ನಮ್ಮ ಕಾರ್ತಿಕೇಯ ಸ್ವಾಮಿ ಯಲದಗುಂಡಿ ಅವರಲ್ಲಿ ವಿನಂತಿ.
ಮಹಾರಾಜಗಿ. ಕನ್ನಡದ ದೇವಿಗೆ, ಕನ್ನಡದ ದೇವಿಗೆ, ಕನ್ನಡದ ಕಿರೀಟಿಟ್ಟು, ಕನ್ನಡದ ಚೀರ, ಕನ್ನಡದ ತೇರ ಎಳಸಾರ ಚನ್ನವೀರ, ಕನ್ನಡದ ತೇರ ಎಳಸಾರ ಚನ್ನವೀರ, ಕನ್ನಡದ ತೇರ ಎಳಸಾರ ಚನ್ನವೀರ. ಬೇಡಿದಡಿವೆ ಮನವ ಬೇಡಿದಡಿವೆ, ತನವ ಬೇಡಿದಡಿವೆ ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿ ನೀವೇ ಮನವ ಬೇಡಿದ ಧನವ ಬೇಡಿದ ನೀವೇ ನಿಮ್ಮ ಶರಣರಿಗೆ ಧನವ ಬೇಡಿದ ನೀವೇ ನಿಮ್ಮ ಶರಣರಿಗೆ ಧನವ ಬೇ ಆ ಕಾಯದಲ್ಲಿ ನೀನಲ್ಲವೇ. ಆ ವಚನ ಕಾಯದಲ್ಲಿ ನೀನಲ್ಲವೇ ಮತ್ತೊಂದರಿಯ ಕೂಡಲ ಸಂಗಮ ದೇವ ಮನವ ಬೇಡಿದ ನೀವೇ ಮನವ ಬೇಡಿದ
ಅಂತಹ ಈರ್ವ ಕಲಾವಿದರಿಗೆ ಅಭಿನಂದನೆಗಳು. ಈಗ ಪೂಜ್ಯರನ್ನ ಮೊದಲುಗೊಂಡು ನೂತನ ವಿಧಾನ ಪರಿಷತ್ ಸದಸ್ಯರಾಗಿ ಶ್ರೀಮಠರಿಗೆ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿದಂತ ಸನ್ಮಾನ್ಯ ಡಾಕ್ಟರ್ ಎಂ.ಜಿ. ಮೂಳೆ ಸಾಹೇಬ್ರವರನ್ನ ಆತ್ಮೀಯವಾಗಿ ಶ್ರೀಮಠದ ವತಿಯಿಂದ ಸ್ವಾಗತಿಸಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ, ಯಾಕಂದ್ರೆ ಮುಂದೆ ಒಂದು ಕಾರ್ಯಕ್ರಮ ಇದೆ, ಒಂದೇ ಮಾತಿನಲ್ಲಿ ಎಲ್ರಿಗೂ ತಮಗೆಲ್ಲರಿಗೂ ಕೂಡ ಸ್ವಾಗತ ಬಯಸಿ ಈಗ ಡಾಕ್ಟರ್ ಎಂ.ಜಿ. ಮೂಳೆ ಸಾಹೇಬರು ಪೂಜ್ಯ ಅಪ್ಪಾಜಿಯವರಿಗೆ ಗೌರವದ ಸತ್ಕಾರವನ್ನು ನೀಡಿ ಆಶೀರ್ವಾದವನ್ನು ಪಡೆಯಲಿದ್ದಾರೆ. ಆ ಒಂದು ಅದ್ಭುತ ಕ್ಷಣಗಳಿಗೆ ನಾವು ನೀವೆಲ್ಲರೂ ಭಾಗಿಯಾಗಿ.
ಹಾರಕೂಡ ಬಸವೇಶ್ವರ ಮಹಾರಾಜ್ ಕಿ, sri channavir ಮಹಾರಾಜ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ.
ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಒಂದೊಂದು ಕೃತಿ ಪುಷ್ಪವನ್ನು ಒಬ್ಬೊಬ್ಬರಾಗಿ ಎಲ್ಲ ಭಕ್ತರು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅಪ್ಪಾಜಿಯವರ ಸನ್ನಿಧಿಗೆ ತೆರಳಿ ಗ್ರಂಥ ಪುಷ್ಪವನ್ನ ಸ್ವೀಕರಿಸಿ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಡಾಕ್ಟರ್ ಮೂಳೆ ಸಾಹೇಬರ ಜೊತೆಗೆ ಬಹಳ ಅಭಿಮಾನದಿಂದ ಈ ಒಂದು ಶ್ರೀಮಠಕ್ಕೆ ಆಗಮಿಸಿ ಎಲ್ಲರೂ ಕೂಡಿ ಅಪ್ಪಾಜಿಯವರಿಗೆ ಗೌರವವನ್ನು ಸತ್ಕರಿಸಿದ ಒಂದು ಹಿನ್ನೆಲೆಯಲ್ಲಿ ಪೂಜ್ಯರು ಎಲ್ಲರಿಗೂ ಕೂಡ ಒಂದು ಗ್ರಂಥ ಪುಷ್ಪವನ್ನು ನೀಡಿ ಎಲ್ಲ ಗಣ್ಯರಿಗೂ ಕೂಡ ಆಶೀರ್ವದಿಸ್ತಾ ಇದ್ದಾರೆ. ಬನ್ನಿ ಸರ್. ನಮ್ಮ ಶ್ರೀಮಠದ ಅದ್ಭುತವಾದಂಥ ಸಂಸ್ಕೃತಿ ಯಾವುದಾದ್ರೂ ಇದ್ರೆ ಅದು ಪುಸ್ತಕ ಸಂಸ್ಕೃತಿ, ಗ್ರಂಥ ಸಂಸ್ಕೃತಿ. 100ಕ್ಕಿಂತ ಹೆಚ್ಚು ಅದ್ಭುತವಾದಂಥ ಗ್ರಂಥಗಳನ್ನ ಪ್ರಕಟಣೆ ಮಾಡಿ ಕನ್ನಡಾಂಬೆ ಒಂದು ಜೋಳಿಗೆಗೆ ಹಾಕಿದ ಶ್ರೇಯಸ್ಸು ಇವತ್ತು ನಮ್ಮ ಶ್ರೀಮಠಕ್ಕೆ ಸಲ್ತದೆ. ಅಂತ ಒಂದು
ಇದಾರೆ.
ಪುಸ್ತಕ ಸಂಸ್ಕೃತಿಯನ್ನ ಅಪ್ಪಾಜಿಯವರು ನಿತ್ಯ ನಿರಂತರವಾಗಿ ಜೀವಂತವಾಗಿ ಇರಿಸಿದ್ದಾರೆ. ಮಾನ್ಯರಿಗೆ ಈ ತಾಲೂಕಿನ ಹಿರಿಯ ಮುತ್ಸದ್ದಿ ರಾಜಕಾರಣಿ doctor MG.
Sir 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 ಮುತ್ತಾರೆ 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 ಮುತ್ತಾರೆ
Mule ಸಾಹೇಬರಿಗೂ ಕೂಡ ಬಹಳ ಆತ್ಮೀಯವಾದಂಥ ಗೌರವಪೂರ್ಣವಾದಂಥ ಒಂದು ಭಿನ್ನವನ್ನ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇವೆ.
ಮುತ್ತಾರೆ ಮುತ್ತಾರೆ.
ಆತ್ಮೀಯ ಬಂಧುಗಳೇ, ಯಾವತ್ತು ಒಂದು ನೆಲ, ಒಂದು ತಾಲೂಕ, ಒಂದು ಜಿಲ್ಲೆ, ಒಂದು ಕ್ಷೇತ್ರ ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗಬೇಕಾಗಿದ್ರೆ ಅದಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕು. ಸೊ ಅಂತ ಒಂದು ಸಮರ್ಥವಾದಂತ ನಾಯಕತ್ವವನ್ನು ವಹಿಸಿ ಈ ತಾಲೂಕಿಗೆ ಶಾಸಕರಾಗಿ ಅನೇಕ ಜನಪರ ಕಾಳಜಿಯಾಗಿರ್ತಕ್ಕಂತಹ, ಸಮಾಜಮುಖಿ ಕಾರ್ಯಕ್ರಮಗಳಾಗಿರ್ತಕ್ಕಂತಹ ಹಾಗೂ ಸರ್ಕಾರದ ಯೋಜನೆಗಳನ್ನ ಕಟ್ಟ ಕಡೆಯ ಬಡವನ ಮನೆಗೆ ತಲುಪಿಸಿದಂತ ಒಬ್ಬ ಹಿರಿಯ ಧೀಮಂತ ನಾಯಕ ಇವತ್ತು ನಮ್ಮ ಮಧ್ಯದಲ್ಲಿ ಇದ್ದಾರೆ ಅಂದ್ರೆ ಅವರು ಡಾಕ್ಟರ್ ಎಂ.ಜಿ. ಮೂಳೆ ಸಾಹೇಬರು. ಡಾಕ್ಟರ್ ಎಂ.ಜಿ. ಮೂಳೆ ಸಾಹೇಬರು. ಒಂದು ವೇಳೆ ಅವರು ಯಾವುದಕ್ಕೂ ಕೂಡ ಆಸೆ ಪಟ್ಟವರಲ್ಲ, ಅಪೇಕ್ಷಿಸಿದವರಲ್ಲ, ದೊಡ್ಡ ದೊಡ್ಡ ನಿರೀಕ್ಷೆಯನ್ನ ಇಟ್ಟುಕೊಂಡವರಲ್ಲ. ಅವರ ಒಂದು ಕಾರ್ಯತತ್ಪರತೆ, ಅಪ್ಪಾಜಿಯವರು ಈಗಾಗಲೇ ಹೇಳ್ತಾ ಇದ್ದರು, ಎಜುಕೇಶನ್, ಕಮ್ಯುನಿಕೇಶನ್ ಮತ್ತು ಇರಿಗೇಷನ್. ಎಜುಕೇಶನ್, ಕಮ್ಯುನಿಕೇಶನ್, ಇರಿಗೇಷನ್ ಈ ತಾಲೂಕಿನಲ್ಲಿ ಏನಾದರೂ ಸಮೃದ್ಧವಾಗಿ ಮೂಡಿ ಬಂದಿದ್ರೆ, ಮತ್ತೆ ನಿಜವಾಗಿಯೂ ಇದೆ, ಇವತ್ತು ಮುಳೆ ಸಾಹೇಬರು ಮಾಡಿದಂತ ಡಾಮರೀಕರಣದ ರಸ್ತೆಗಳು ಇವತ್ತಿಗೂ ಇನ್ನೂ ಕೂಡ ರಿಪೇರಿಗೆ ಬಂದಿಲ್ಲ.
ಅದರ ಮೇಲೆ ನಾವು ಸರಾಗವಾಗಿ ಓಡಾಡ್ತಾ ಇದ್ದೇವೆ. ಅಂತ ಒಂದು ಗಟ್ಟಿತನದ ಡಾಮರೀಕರಣ ರಸ್ತೆಗಳಾಗಲಿ, ಶಿಕ್ಷಣ ಸಂಸ್ಥೆ ಕಟ್ಟುವುದರ ಮೂಲಕವಾಗಲಿ, ಬಡ ರೈತರಿಗೆ ನೀರಾವರಿ ವ್ಯವಸ್ಥೆ ಮಾಡುವುದರ ಮೂಲಕವಾಗಲಿ, ಹೀಗೆ ಒಂದು ತಾಲೂಕಿನ ಒಂದು ಕ್ಷೇತ್ರದ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ಶ್ರಮಿಸಿದ ಒಬ್ಬ ಕಳಕಳಿಯ ನಾಯಕ ನಮ್ಮ ಡಾಕ್ಟರ್ ಎಂ.ಜಿ. ಮೂಳೆ ಸಾಹೇಬರು ಇವತ್ತು ಅಪ್ಪಾಜಿಯವರ ಆಶೀರ್ವಾದದಿಂದ ಮತ್ತೊಮ್ಮೆ, ಅಪ್ಪಾಜಿಯವರ ಆಶೀರ್ವಾದದಿಂದ ಮತ್ತೊಮ್ಮೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಶ್ರೀಮಠಕ್ಕೆ ಒಬ್ಬರು ನಾಯಕರಾಗಿ ಅವರು ಬಂದಿಲ್ಲ, ಒಬ್ಬ ಭಕ್ತರಾಗಿ ಶ್ರೀಮಠಕ್ಕೆ ಬಂದಿದ್ದಾರೆ. ಇದು ಅವರ ದೊಡ್ಡ ಗುಣ, ದೊಡ್ಡ ಗುಣ ಬಂಧುಗಳೇ. ಇಂಥ ನಾಯಕರ ಒಂದು ಆದರ್ಶ ಪರಂಪರೆಯಲ್ಲಿ ಇಂಥ ನಾಯಕತ್ವವನ್ನ ನಮ್ಮ ತಾಲೂಕಿಗೆ ಮೇಲಿಂದ ಮೇಲೆ ಸಿಗ್ತಾ ಹೋಲಿ, ಅವರ ಜನಪರ ಒಂದು ಕಲ್ಯಾಣ ಯೋಜನೆಗಳು ಈ ಒಂದು ನೆಲಕ್ಕೆ ಸಿಗಲಿ ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ಪೂಜ್ಯರ ಚನ್ನವೀರ ಮಹಾಶಿವಾಚಾರ್ಯರ ಆಶೀರ್ವಾದದಲ್ಲಿ ಎಂಥ ಒಂದು ತಾಕತ್ತಿದೆ ಅಂದ್ರೆ, ಅವರು ನೇರವಾಗಿ ಅನೇರವಾಗಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು, ಹಿರಿಯ ಜೀವ, ಈ ತಾಲೂಕಿನ ಹಿರಿಯ ಜೀವ ಎಂ.ಜಿ. ಮೂಳೆ ಸಾಹೇಬರು ನಮ್ಮ ಮಠಕ್ಕೆ ಬರುವುದಾದರೆ ಇನ್ನೊಮ್ಮೆ ಅಧಿಕಾರದ ಗದ್ದಿಗೆ ಏರೇ ಬರ್ತಾರ ಅಂತ ಹೇಳಿದ್ರು. ಇವತ್ತು ಅದು ನಿಜ ಆಗಿದೆ, ಇವತ್ತು ಅದು ನಿಜ ಆಗಿದೆ ಬಂಧುಗಳೇ. ಹಾಗಾಗಿ ಮುಂದೊಂದು ಕಾರ್ಯಕ್ರಮ ಇರುವುದರಿಂದ ಇವು ಬಣ್ಣನೆಯ ಮಾತುಗಳಲ್ಲ, ಮುಖಸ್ತುತಿಯ ಮಾತುಗಳಲ್ಲ. ಯಾಕಂತ ಹೇಳಿದ್ರೆ ನಾನು ಕೂಡ ಅವರ ಸಂಸ್ಥೆಯಲ್ಲಿ 3 ವರ್ಷ ಕೆಲಸ ಮಾಡಿದ್ದೇನೆ. ಜೀಜಾಮಾತಾ ಶಾಲೆಯಲ್ಲಿ, ರಾಷ್ಟ್ರಮಾತಾ ಜೀಜಾಮಾತಾ ಹೆಸರಿನಲ್ಲಿರ್ತಕ್ಕಂಥ ಅವರ ಶಾಲೆಯಲ್ಲಿ 3 ವರ್ಷ ಕೆಲಸ ಮಾಡೀನಿ. ಅವ್ರ ಶಾಲೆಯಿಂದ ನನಗೆ ಸರ್ಕಾರಿ ಉದ್ಯೋಗ ಸಿಗಿತು. ಅವರ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮಗಳಿದ್ರು ಕೂಡ ಅಂಬಾರಾಯ್ ನಿನ್ನಿಂದೇ ಶುಭಾರಂಭ ಆಗ್ಬೇಕು ಅಂತ ಬಹಳ ಒಂದು ಮೆಚ್ಚುಗೆಯ ಒಂದು ನುಡಿಗಳನ್ನ ಹೇಳ್ತಾ ಇದ್ರು. ಆ ಮಾತು ನಾನು ಇನ್ನೂ ಕೂಡ ಮರ್ತಿಲ್ಲ. ಇಂಥ ಒಬ್ಬ ಒಳ್ಳೆಯ ಚಾಕುಚಕ್ಯತೆಯ ಒಬ್ಬ ನಾಯಕ ನಮಗೆ ಸಿಕ್ಕಿದ್ದು ಪುಣ್ಯ. ಅದು ವಿಶೇಷವಾಗಿ ಇವತ್ತು ಶ್ರೀಮಠಕ್ಕೆ ಬಂದು ಅಪ್ಪಾಜಿಯವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಪೂಜ್ಯ ನಮ್ಮ ಗೌರವಾನ್ವಿತ ಡಾಕ್ಟರ್ ಎಂ.ಜಿ. ಮೂಳೆ ಸಾಹೇಬ್ರೆ, ನಿಮ್ಮ ಆರೋಗ್ಯ ಆಯುಷ್ಯು ಇನ್ನೂ 100 ಕಾಲ ಇಮ್ಮಡಿಗೊಂಡು ಈ ನಮ್ಮ ನೆಲಕ್ಕೆ ಒಳ್ಳೆಯ ಒಂದು ಸೇವೆ ಸಿಗಲಿ ಅಂತ ಪೂಜ್ಯರ ಆಶೀರ್ವಾದದೊಂದಿಗೆ ಸಮಸ್ತ ಭಕ್ತರ ಪರವಾಗಿ ಶುಭ ಹಾರೈಸಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಈಗ ತಮ್ಮ ಸಮಯ, ದಯವಿಟ್ಟು ಒಂದೆರಡು ಹಿತನುಡಿ ಹೇಳಬೇಕಾಗಿ. ಸರ್, ಕ್ಷಮಿಸಿ, ನಮ್ಮ ಹಿರಿಯ ಡಾಕ್ಟರ್ ಮೂಳೆ ಸಾಹೇಬರಿಗೆ ಈಗ ಮಠದ ಪರವಾಗಿ ಗೌರವದ ಸತ್ಕಾರ ನಡೀತಾ ಇದೆ.
ಉತ್ತರ ಒಳ್ಳೆ ಸರ್.
Sir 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 Mule sir.
Doctor Channaveera Shivacharya ಪಾದಕ್ಕೆ ನಮಸ್ಕರಿಸಿ, ಬಂದಂಥ ಎಲ್ಲ ಹಿರಿಯರು, ಭಕ್ತರು ಎಲ್ಲರಿಗೂ ನಮಸ್ಕರಿಸಿ, ನಾನು ಸ್ವಾಮೀಜಿ ದರ್ಶನ ತಗೋಬೇಕು ಬಂದೀನಿ. ಮಾತಾಡೋಕೆ ಆವೇಶ ಆಗ್ತಾ ಇದೆ. ಏನು ಮಾತಾಡ್ಬೇಕು ನಾನು ಅರ್ಥ ಆಗ್ತಾ ಇಲ್ಲ. ನನ್ನ ಕಣ್ಣಿಗೆ ನೀರು
Sir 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 mic ಸನಿ ಇಡಿ ಸರ್.
ನನ್ನ ಕಣ್ಣಿಗೆ ನೀರು ಬರ್ತಾ ಇದೆ. ಇಷ್ಟು ಅದ್ಭುತ ಕಾರ್ಯಕ್ರಮ ನೋಡಿ ನಾ ಅವ್ರಿಗೆ ಸನ್ಮಾನ ಮಾಡಕ್ಕೆ ಬಂದೀನಿ. ಇನ್ನೂ ಬರ್ತಿದ್ದಿಲ್ಲ, ತುಲಾಭಾರ ಇದೆ, ಇಲ್ಲಿ ಜನ ಇದ್ದಾರೆ ಅಂತ. ಅವರ ಆಶೀರ್ವಾದದಿಂದ MLC ಆಗಿನಿ. ಅವ್ರ ಆಶೀರ್ವಾದ ತಗೋಬೇಕು ನಾ ಬಂದೀನಿ. ಇಲ್ಲಿ ಬಂದಿಲ್ಲ ಗೊತ್ತಾಯ್ತು ನನಗೆ ದೊಡ್ಡ ಕಾರ್ಯಕ್ರಮ, ಇಷ್ಟು ಜನಸಾಗರ ಇದೆ. ನನಗೇನು ಅವಕಾಶ ಸಿಕ್ಕಿದೆ, ಈ ಗೌರವ ಸಿಕ್ಕಿದೆ, ಸನ್ಮಾನ ಸಿಕ್ಕಿದೆ, ಇದು ಪೂರ್ತಿ ಸ್ವಾಮೀಜಿ ಆಶೀರ್ವಾದದಿಂದ ಆಗಿದೆ ಅಂತ ನಾನು ಹೇಳಕ ಯಾವುದೇ ಸಂಶಯ ಇಲ್ಲ. ನಾನು ನನ್ನ ಮಿಸಸ್, ನನ್ನ ಮಗ ಎಲ್ಲರೂ ಸ್ವಾಮೀಜಿಗೂ ಭಾಳ ಭಾಳ ಭಕ್ತರು. ನಮ್ಮ ಮಿಸಸ್ ಅನೇಕ ಬಾರಿ ಹೇಳ್ತಾ ಇದ್ರು, ಅಂತೂ ಸ್ವಾಮೀಜಿ ದರ್ಶನ ತಗೋಬೇಕು, ಸ್ವಾಮೀಜಿ ದರ್ಶನದಿಂದ ಆರಾಮಾಗ್ತೀನಿ ಅಂತ ಇದು ಭಕ್ತಿ ಶ್ರದ್ಧೆ ಇತ್ತು. ಸ್ವಾಮೀಜಿನೇ ಹೇಳಿದ್ರು, ಬೇಡ ಈಗ ಅವ್ರಿಗೆ ಭಾಳ ತ್ರಾಸ ಆಗ್ತಾ ಇದೆ, ಬರ್ಲಕ್ಕೆ ಬೇಡ. ಈ ಪ್ರಕಾರ ಪೂರ್ತಿ ಫ್ಯಾಮಿಲಿ ಹಾರಕೂಡ ಮಠ ML ಸಾಹೇಬ್ರ ಬಗ್ಗೆ ಭಾಳ ಭಕ್ತಿ ಶ್ರದ್ಧೆ ಇದೆ. ಇವತ್ತು ನಾನು ಅವರಿಗೆ ಏನು ಸಿಕ್ಕಿದೆ ಅದು ಪೂರ್ತಿ ಸ್ವಾಮೀಜಿ ಆಶೀರ್ವಾದ ತಿಳ್ಕೊತೀನಿ. ನೀವು ಜಾಸ್ತಿ ಮಾತಾಡೋ ಪ್ರಸಂಗನೂ ಇಲ್ಲ, ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಒಂದು ಮಾತು ನಿಶ್ಚಿತ ಹೇಳ್ತೀನಿ, 7 ಸರಿ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡೀನಿ, 6 ಸರಿ ಸೋತೀನಿ, ಒಂದ್ಸರಿ MLA ಆಗಿದ್ದೀನಿ. ಈಗೊಟ್ಟು ನಾನು 6 ಸರಿ ಯಾಕೆ ಸೋತೀನಿ ಕಾರಣಗಳು ಗೊತ್ತಿಲ್ಲ. 6 ಸಾರಿ ಸೋತಪ್ಲೆ ಅಷ್ಟು ಕೆಟ್ಟ ಕ್ಯಾಂಡಿಡೇಟ್ ನಾ ಇದ್ದೇನು ನಾನು ವಿಚಾರ ಮಾಡ್ತೀನಿ. ನನಗೆ ಉತ್ತರ ಸಿಗಲ್ಲ. ಒಂದ್ಸರಿ ನನ್ನ ಅವಕಾಶ ಸಿಕ್ತು, MLA ಆದ. ಎಲ್ಲರೂ ಹೇಳ್ತಾರೆ, ಸ್ವಾಮೀಜಿನೂ ಹೇಳ್ತಾರ, ಮುಳೆಯರು ಭಾಳ ಅಭಿವೃದ್ಧಿ ಮಾಡಿದ, ಅಭಿವೃದ್ಧಿ ಕೆಲಸ ಮಾಡಿದೆ ಅಂತ. ಅವಾಗ ನಾ ಮಾತಾಡಿ ಸ್ವಾಮೀಜಿ ನೆನಪಿಕ್ಕಿ ನಮ್ಮ ಅಂಬಾರ ಹೆಸರು ಹೇಳಿದ್ರು, ಎಜುಕೇಷನ್, ಕಮ್ಯುನಿಕೇಷನ್, ಇರಿಗೇಷನ್ ನನ್ನ ಪ್ರಯಾರಿಟಿ ಇದ್ದು. ರೆಕಾರ್ಡ್ಸ್ ರೋಡ್ ಆಯಿತು, ಎಲ್ಲ ಪಕ್ಕಾ ರೋಡ್ ಇದೆ. ನಾನು 12,000 ಮನೆಗಳು ಯಾವುದು ಕೆಲಸ ಮಾಡೋದು ಪಕ್ಕ. ಸ್ವಾಮೀಜಿ ಒಂದು MLA ಹೇಳ್ತಾ ಇದ್ರು, ಮುಳೆಯವರು ಭಾಳ ಕೆಲಸ ಮಾಡ್ಯಾರ. ಅವ್ರ MLA ಹೇಳಿದ್ರು, ಅಪ್ಪವರೇ ಏನು ಉಪಯೋಗ, ಅಪ್ಪವರೇ ಕೇಳಿದ್ರು, ಯಾಕೆ ಏನು ಮತ್ ಗೆದ್ದು ಬಂದ್ರೇನು, ಇಷ್ಟು ಕೆಲಸ ಮಾಡಿ ಅವ್ರು ಗೆದ್ದು ಬಂದಿರೇನು? ಅವರೇ ಹೇಳಿದ್ರು, ನಾನು ಅಂತ ತಪ್ಪು ಮಾಡಲ್ಲ. ಅವ್ರ MLA ಹೇಳಿದ್ರು, ನಾನು ಮುಳೆಯವ್ರಂತ ತಪ್ಪು ಮಾಡಲ್ಲ, ನಾನು ಗೆದ್ದಿಲ್ಲಕ್ಕೆ ಏನ್ ಬೇಕು ಅದು ಮಾಡ್ತೀನಿ. ಮುಳೆಯವ್ರು ಏನ್ ತಪ್ಪು ಮಾಡಿದ್ರು? ಮುಳೆಯವ್ರು ಕೆಲಸ ಮಾಡಿದ್ರು, ಕೆಲಸ ಜನಪರ ಕೆಲಸ, ಜನರ ಕೆಲಸ, ಮತ್ತು ಗೆದ್ದಬೇಕಂತ ಕೆಲಸ ಇಲ್ಲ. ಗೆದ್ದಲಿ ಬೀಳಿ, ನೀ ಕೆಲಸ ಮಾಡೋದಿದೆ ನಾನು ಮಾಡ್ತೀನಿ. ಆ ಭಾವನೆಯಿಂದ ನಾನು ಕೆಲಸ ಮಾಡ್ದ. ಆ ಶಾಸಕರು ಹೇಳಿದ್ರು, ಅಪ್ಪ ಅವರೇ ಹೇಳಿದ್ರು, ನಾನು ಗೆದ್ದಲಕ್ಕೆ ಏನ್ ಬೇಕು ಅದು ಮಾಡ್ತೀನಿ, ಮುಳೆಯವ್ರು ತಪ್ಪು ಮಾಡಲ್ಲ. ಸೊ ನನಗೆ ಯಾವಾಗ ಜನರದ ಗೆದ್ದ ಜರೂರಿ ಇತ್ತು ಆವಾಗಲೂ ನಾನು ಪರ್ವಾ ಮಾಡಿಲ್ಲ. ಈಗಲೇ 6 ವರ್ಷ ನಾನು ನಿರಂತರ ಶಾಸಕಾಗಿ ವಿಧಾನ ಪರಿಷತ್ನಲ್ಲಿ ಇದ್ದೀನಿ. ನಾನು ಇವತ್ತ ಹಾರಕೂಡ ಮಠದ ಸ್ವಾಮೀಜಿ ಬಲ ಆಶೀರ್ವಾದ ತಗೊಳಕ್ ಬಂದೀನಿ, ಅವ್ರ ಆಶೀರ್ವಾದ ಕೇಳ್ತಾ ಇದ್ದೀನಿ. ನಾನು ಶಾಸಕ ಇದ್ದಾಗ ಯಾವ ಪ್ರಕಾರ ಕೆಲಸ ಮಾಡಿದ್ದೀನಿ, ಯಾವುದೇ ಆಸೆ ಆಮಿಷ ಇಲ್ಲದೆ, ಮತ್ತೆ ಜನ ಓಟ್ ಕೊಡ್ಲಿ ಬಿಡ್ಲಿ, ಈ ಜನ ನನ್ನ ಓಟ್ ಕೊಡ್ಲಿ ಬಿಡ್ಲಿ, ನಾನೇ ಬಸವಣ್ಣ ಅಭಿವೃದ್ಧಿ ಮಂಡಳಿ ಮಾಡ್ದ, ನಾನೇ ಮಾಡ್ದ. ಅದಕ್ಕೆ ನನ್ನ ಬಹಳ ಮೇಜರ್ ರೋಲ್ ಇತ್ತು.
ಕೆಲವು ಜನ ಹೇಳಿದ್ರೆ ಯಾಕೆ ಮಾಡ್ತೀನಿ, ನಿಮ್ಗೆ ಓಟ್ ಸಿಗಲ್ಲ. ಓಟ್ ಸಿಗಲಿ ಬಿಡಲಿ, ಶಾಸಕ ಇದ್ದೀನಿ, ಕೆಲಸ ಮಾಡ್ತೀನಿ. ಇವತ್ತು ನಾ ಕೆಲಸ ಮಾಡಿದ್ರೆ ಕೆಲಸ FD ಮಾಡ್ಲಕ್ಕೆ ಬರಲ್ಲ, ಆ ಸಮಯ ಲಾಕರ್ದಾಗ ಇಡ್ಲಕ್ಕೆ ಬರಲ್ಲ. ಈ ಲೈನ್ ನಾನು ಕೆಲಸ ಮಾಡೀನಿ. ಇವತ್ತು ಏನು ಅವಕಾಶ ಸಿಕ್ಕಿದೆ MLC ಅಂತ, MLC ನಾನು ಆ ಪ್ರಕಾರ ಕೆಲಸ ಮಾಡ್ತೀನಿ, ಎಲ್ಲರಿಗೂ ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಮೊನ್ನೆ ನಾನು ಪಾರ್ಟಿ ಮೀಟಿಂಗ್ದಾಗ ಹೇಳ್ದೆ, ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿ ಒಳಗಿದ್ದೀನಿ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಜನ ತಾಲೂಕಾ ಹಿಡಿದು ದಿಲ್ಲಿ ತನ ಅಧ್ಯಕ್ಷರು, MLAಗಳು, ಕೋರ್ ಕಮಿಟಿ ಮೆಂಬರು ಎಲ್ಲ ಆಶೀರ್ವಾದ ಆಗಿನಿ. ನಾನು ನರೇಂದ್ರ ಮೋದಿ ಫಾಲೋವರ್ ಇಲ್ಲ. ಮೋದಿಯವರು ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್, ಎಲ್ಲರಿಗೂ ತಗೊಂಡು ಹೋಗ್ತೀನಿ, ಜಾತಿ ಧರ್ಮ ಏನೂ ಇಲ್ಲ, ಎಲ್ಲ ಜನರಿಗೆ ತಗೊಂಡು ಹೋಗ್ತೀನಿ. ಇದು ಒಂದು ಮಾತು. ಸೆಕೆಂಡ್ ಮಾತು, ನಾ ಖಾವುಂಗ ನಾ ಖಿಲಾವುಂಗ, ನಾ ಖಾವುಂಗ ನಾ ಖಾನೆ ದೂಂಗ. ನಾನು ಫಸ್ಟ್ ಟೈಮ್ ಬಸವಕಲ್ಯಾಣ ಬರ್ತಾ ಇದ್ದೆ MLC ಆಗಿ ತಹಸೀಲ್ ಆಫೀಸ್ ಮುಂದಿನ ರೋಡ್ ಪೂರ್ತಿ ಕಿತ್ತು ಹೋಗಿತ್ತು. ಕೇಳಿದೆ ರೋಡ್ ಯಾವಾಗ ಆಗಿದೆ? 3 ತಿಂಗಳಾಯಿತು. 3 ತಿಂಗಳದಾಗೆ ರೋಡ್ ಕಿತ್ತು ಹೋದಾಗ ಏನು ಮಾಡಬೇಕು? ನಾ ಹೇಳ್ದ, ನಾವು ನಮ್ಮ MLA ಅವರು ಭಾಳ MLA ಕ್ರಿಯಾಶೀಲ ಇದ್ದಾರ, ಅವ್ರನ್ನೂ ಮೋದಿಯವ್ರ ಶಿಷ್ಯ, ನಾನು ಮೋದಿಯವ್ರ ಶಿಷ್ಯ, ಭಾರತೀಯ ಜನತಾ ಪಾರ್ಟಿ. ಇಂಥ ಕೆಲಸಗಳು ಮುಂದೆ ಇಲ್ಲೂ ಕಲ್ಯಾಣದಾಗ ಆಗಬಾರ್ದು, 3 ತಿಂಗಳದಾಗ ರೋಡ್ ಕಿತ್ತು ಹೋಗಬಾರ್ದು, ಅದು ನಾವು ನೋಡ್ಕೊಂಡು ನಮ್ಮ ಧರ್ಮ ಅಂತ ಹೇಳ್ತಾ ಅದೇ ತತ್ವ ಮೇಲೆ ನಾ ಖಾವುಂಗ ನಾ ಖಾನೆ ದೂಂಗ, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್, ಈ ತತ್ವ ಮೇಲೆ ನಾನು ಕೆಲಸ ಮಾಡ್ಲಾಕ ಶಕ್ತಿ ಕೊಡಬೇಕಂತ ಅಪ್ಪ ಅವ್ರೀಗ ಈ ಪ್ರಕಾರ ಆಶೀರ್ವಾದ ಕೊಡಲಿ. ನಂದೇನು ಸ್ವಭಾವ ಇದೆ, ನಾ ಈ ಮೊದಲೇನು ಕೆಲಸ ಮಾಡೀನಿ, ಅದು ಯಾವುದೇ ಪ್ರಕಾರ ಬದಲಾವಣೆ ಆಗಬಾರ್ದು. ಅದೇ ಪ್ರಕಾರ ನಾನು ಕೆಲಸ ಮಾಡಬೇಕು. ಆ ಶಕ್ತಿ, ಆ ಮನಸ್ಸು ಅಪ್ಪಾಜಿ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ನಾನು ಭಾಳ ಭಾಳ ಕೃತಜ್ಞ ಇದ್ದೀನಿ. ಯಾಕಂದ್ರೆ ಇವತ್ತು ಸನ್ಮಾನ ನನಗೆ ಆಗಿದೆ, ಆಶೀರ್ವಾದ ಆಗಿದೆ. ಅಪ್ಪ ಒಬ್ಬರೇ ಇಲ್ಲ, ಎಲ್ಲ BK Hiremath ಸಾಹೇಬರು, DK Hiremath ಸಾಹೇಬರು, ಎಲ್ಲರೂ ಎಲ್ಲ ಹಿರೇಮಠರು, ಸ್ವಾಮೀಜಿ ಪೂರ್ತಿ ಎಲ್ಲ ಸಹೋದರ ಜೊತೆಯಲ್ಲಿ ಎಲ್ಲರಿಗೆ ಕಣ್ಣು ನನಗೆ ಆಶೀರ್ವಾದ ಕೊಡ್ತಾರೆ. ನಾವು ಒಂದೇ ಆಶೀರ್ವಾದ ಸ್ವಾಮೀಜಿ ಕೇಳ್ತಾ ಇಲ್ಲ, ಬೋನಸ್ದಾಗ ಎಲ್ಲ ಹಿರೇಮಠರು ಆಶೀರ್ವಾದ ಸಿಕ್ಕಿದೆ ಅಂತ ಹೇಳ್ತಾ ನಾನು ಭಾಳ ಭಾಳ ಆಭಾರಿ ಇದ್ದೀನಿ. ಇದೇ ಪ್ರಕಾರ ಸ್ವಾಮೀಜಿ ಆಶೀರ್ವಾದ ಇರಲಿ. ಮತ್ತು ನಾನು ಮಠದಾಗ ನಿಂತ ಒಂದು ಪ್ರಾಮಿಸ್ ಮಾಡ್ತೀನಿ, ನಾನು ಕೊನೆ ಉಸಿರುತನ ಏನೋ ಅವಕಾಶ ಸಿಗಲಿ, ಇದೇ ಪ್ರಕಾರ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಜನಪರ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲ ಧನ್ಯವಾದ. ನಮಸ್ಕಾರ.
ಅತ್ಯಂತ ಭಾವುಕರಾಗಿ ಮನದಾಳದ ಮಾತನ್ನು ಹೇಳಿದಂತಹ ಮಾನ್ಯ ಎಂ.ಜಿ. ಮೂಳೆ ಸಾಹೇಬರಿಗೆ ಇನ್ನೊಮ್ಮೆ ಅಪ್ಪಾಜಿಯವರ ಶುಭಾಶೀರ್ವಾದದೊಂದಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಸರ್, ತಮಗೆ ಅಭಿನಂದನೆಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Sri Harkood SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.